ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಕಳೆದ 4 ದಿನಗಳಿಂದ ಚಿತ್ರರಂಗದಲ್ಲಿ ಕೇಳಿ ಬರ್ತಾ ಇರುವ ಸುದ್ದಿ ಅಂದ್ರೆ ಅದು ನಟಿ Rashmika ಮಂದಣ್ಣ ಮತ್ತು ನಟ ವಿಜಯ್ ದೇವರಕೊಂಡ ನಿಶ್ಚಿತಾರ್ಥದ ಸುದ್ದಿ. ಮುಂಬರುವ ಫೆಬ್ರವರಿ 2ನೇ ವಾರದಲ್ಲಿ ಈ ಜೋಡಿ ಎಂಗೇಜ್ಮೆಂಟ್ ಮಾಡಿಕೊಳ್ಳಲಿದೆ ಎಂದು ಹೇಳಲಾಗ್ತಾ ಇದೆ. ಮಾಧ್ಯಮದ ವರದಿಯೊಂದು ಇವರಿಬ್ಬರ ನಿಶ್ಚಿತಾರ್ಥದ ಕುರಿತು ಸುದ್ದಿಯನ್ನ ಮಾಡಿತ್ತು. ಇದರಿಂದ ಇವರಿಬ್ಬರ ಫ್ಯಾನ್ಸ್ ಕೂಡ ಥ್ರಿಲ್ ಆಗಿದ್ದಾರೆ. ಈ ಹಿಂದೆ ಇವರಿಬ್ರು ಪ್ರೀತಿಸ್ತಾ ಇದ್ದಾರೆ, ಡೇಟಿಂಗ್ ಮಾಡ್ತಾ ಇದ್ದಾರೆ ಎನ್ನುವ ವಿಚಾರ ಜೋರಾಗಿ ಸದ್ದು ಮಾಡ್ತಾ ಇತ್ತು. ಇದೀಗ ಏಕಾಏಕಿ ಇವರಿಬ್ಬರ ಎಂಗೇಜ್ಮೆಂಟ್ ವಿಚಾರ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಅಷ್ಟಕ್ಕೂ ಈ ಇಬ್ಬರು ತಾರೆಯರು ನಿಜವಾಗಿ ಪ್ರೀತಿಯಲ್ಲಿ ಬಿದ್ದಿದ್ದಾರಾ? ಇವರಿಬ್ರು ಎಂಗೇಜ್ಮೆಂಟ್ ಮಾಡ್ಕೊಳ್ತಾರಾ? ಈ ಬಗ್ಗೆ ಸಿಕ್ಕಿರುವಂತ ಸ್ಪಷ್ಟನೆ ಏನು? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಸ್ಯಾಂಡಲ್ವುಡ್ಗೆ ಕಿರಿಕ್ ಪಾರ್ಟಿ ಮೂಲಕ ಪಾದಾರ್ಪಣೆ ಮಾಡಿದ ನಟಿ Rashmika ಮಂದಣ್ಣ ಮೊದಲ ಸಿನಿಮಾವೇ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿ Rashmika ಕೆರಿಯರ್ಗೆ ಮೈಲೇಜ್ ನೀಡಿತು. ನಂತರ ಚಮಕ್ ಸಿನಿಮಾದಲ್ಲಿ ಅಭಿನಯಿಸಿದ್ರು. ಈ ಸಿನಿಮಾ ಕೂಡ ಸೂಪರ್ ಹಿಟ್ ಆಯಿತು. ಆದ್ರೆ ವಿಜಯ್ ದೇವರಕೊಂಡ ಜೀವನದಲ್ಲಿ ಹೀಗಲ್ಲ. ಮೊದಲು ಸೈಡ್ ರೋಲ್ಗಳಲ್ಲಿ ಅಭಿನಯಿಸಿ ನಂತರ ನಾಯಕ ನಟನಾಗಿ ಬಂದವರು ವಿಜಯ್ ದೇವರಕೊಂಡ. ಪೆಲ್ಲಿ ಚೋಪಲು ವಿಜಯ್ ದೇವರಕೊಂಡ ಮೊದಲು ನಾಯಕನಾಗಿ ಅಭಿನಯಿಸಿದ ಸಿನಿಮಾ. ಈ ಸಿನಿಮಾ ಏನೋ ಸೂಪರ್ ಹಿಟ್ ಆಯಿತು. ಆದ್ರೆ ವಿಜಯ್ ಕೆರಿಯರ್ಗೆ ಮೈಲೇಜ್ ಕೊಟ್ಟಂತ ಸಿನಿಮಾ ಅಥವಾ ಬ್ರೇಕ್ ಕೊಟ್ಟಂತ ಸಿನಿಮಾ ಅಂದ್ರೆ ಅದು ಅರ್ಜುನ್ ರೆಡ್ಡಿ. ಈ ಸಿನಿಮಾಗೆ ಪರ ವಿರೋಧ ಎರಡೂ ವ್ಯಕ್ತವಾದ್ರೂ ಕೂಡ ಸಿನಿಮಾದಿಂದ ವಿಜಯ್ ದೇವರಕೊಂಡ ಕೆರಿಯರ್ಗೆ ಮಾತ್ರ ಬ್ರೇಕ್ ಸಿಕ್ತು. ಇದಾದ ಬಳಿಕ ಏ ಮಂತ್ರ ವೇಸವೆ, ಮಹತಿ, ಸಾವಿತ್ರಿ ಸಿನಿಮಾದಲ್ಲಿ ವಿಜಯ್ ಅಭಿನಯಿಸಿದ್ರು. ನಂತರ ಅಭಿನಯಿಸಿದ ಸಿನಿಮಾವೇ ಗೀತಾ ಗೋವಿಂದ. ಈ ಸಿನಿಮಾ ಸ್ಯಾಂಡಲ್ವುಡ್ನಲ್ಲಿದ್ದಂತ Rashmika ಮತ್ತು ಟಾಲಿವುಡ್ನಲ್ಲಿದ್ದ ವಿಜಯ್ ದೇವರಕೊಂಡ ಇವರನ್ನ ಒಟ್ಟಿಗೆ ಅಭಿನಯಿಸುವಂತೆ ಮಾಡಿದ ಸಿನಿಮಾ. ಈ ಸಿನಿಮಾ ಇಬ್ಬರ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನ ತಂದ ಸಿನಿಮಾ. ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ Rashmika ಮತ್ತು ವಿಜಯ್ ಇಬ್ಬರೂ ಕೂಡ ಉತ್ತಮ ಗೆಳೆಯರಾಗ್ತಾರೆ. ಸಿನಿಮಾದಲ್ಲಿ ಇವರಿಬ್ಬರ ಕೆಮಿಸ್ಟ್ರಿ ಪ್ರೇಕ್ಷಕರಿಗೂ ಇಷ್ಟವಾಗುತ್ತೆ. ನಂತರ ಇಬ್ರು ಮತ್ತೊಮ್ಮೆ ಒಟ್ಟಿಗೆ ಡಿಯರ್ ಕಾಮ್ರೇಡ್ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಇಲ್ಲಿಂದ ಇವರ ಪ್ರೀತಿ ಚಿಗುರೊಡೆಯಿತು ಅಂತ ಹೇಳಲಾಗುತ್ತೆ. ಆದ್ರೆ ಇಲ್ಲೊಂದು ವಿಚಾರ, ಕಿರಿಕ್ ಪಾರ್ಟಿ ಸಿನಿಮಾದಲ್ಲಿ ಅಭಿನಯಿಸುವಂತ ಸಂದರ್ಭದಲ್ಲಿ Rashmika ಮಂದಣ್ಣ ರಕ್ಷಿತ್ ಶೆಟ್ಟಿ ಜೊತೆ ಪ್ರೀತಿಯಲ್ಲಿ ಬಿದ್ದು ನಿಶ್ಚಿತಾರ್ಥ ಕೂಡ ಮಾಡ್ಕೊಂಡಿದ್ರು. ಆದ್ರೆ ನಂತರದ ದಿನಗಳಲ್ಲಿ ರಕ್ಷಿತ್ ಮತ್ತು Rashmika ನಡುವೆ ವೈಮನಸ್ಸು ಉಂಟಾಗಿ ತಮ್ಮ ನಿಶ್ಚಿತಾರ್ಥವನ್ನ ಮುರಿದುಕೊಂಡಿದ್ರು. ಈ ಪ್ರಕರಣ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಯಾಕೆ Rashmika ನಿಶ್ಚಿತಾರ್ಥವನ್ನ ಮುರಿದುಕೊಂಡ್ರು ಅಂತ ಚರ್ಚೆ ಶುರುವಾಗಿತ್ತು. ಇದೀಗ ಆ ವಿಷಯ ಬಂದ್ರೆ ರಕ್ಷಿತ್ ಶೆಟ್ಟಿ ತಪ್ಪೇನೂ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅಭಿಮಾನಿಗಳು ಇದ್ದಾರೆ. ಅದೇ ವಿಚಾರಕ್ಕೆ ಹಲವಾರು ಬಾರಿ Rashmika ಮಂದಣ್ಣ ಅವರನ್ನ ಟ್ರೋಲ್ ಮಾಡಿದ ಉದಾಹರಣೆಗಳು ಕೂಡ ಇವೆ. ಅದೇನೇ ಇದ್ರೂ ಸದ್ಯ ವಿಜಯ್ ದೇವರಕೊಂಡ ಜೊತೆ Rashmika ಹೆಸರು ತಳುಕು ಹಾಕಿಕೊಂಡಿದೆ.
ಡಿಯರ್ ಕಾಮ್ರೇಡ್ ಸಿನಿಮಾ ನಂತರ ಇವರಿಬ್ಬರ ಮಧ್ಯೆ ಪ್ರೀತಿ ಇದೆ ಎಂದು ಹೇಳ್ತಾ ಇದ್ರು. ಆದ್ರೆ ಈ ಬಗ್ಗೆ ಇಬ್ರು ಕೂಡ ಅಲ್ಲಗಳಿತಾನೆ ಬಂದಿದ್ದಾರೆ. ಆದ್ರೆ ಇತ್ತೀಚೆಗೆ ಇವರಿಬ್ಬರ ಮಧ್ಯೆ ಪ್ರೀತಿ ಇದೆ ಎಂಬ ಮಾತು ಬಲವಾಗಿ ಕೇಳಿ ಬರ್ತಾ ಇದೆ. ಇದಕ್ಕೆ ಹಲವಾರು ಪುರಾವೆಗಳು ಕೂಡ ಸಿಕ್ಕಿವೆ. ಅದೇನೇ ಅಂದ್ರೆ, Rashmika ಇತ್ತೀಚೆಗೆ ಮಾಲ್ಡೀವ್ಸ್ಗೆ ಹೋಗಿದ್ರು. ಅದೇ ಸಂದರ್ಭದಲ್ಲಿ ವಿಜಯ್ ದೇವರಕೊಂಡ ಕೂಡ ಹೋಗಿದ್ರು. ವಿಜಯ್ ದೇವರಕೊಂಡ ಮಾಲ್ಡೀವ್ಸ್ಗೆ ಹೋದ ಸಂದರ್ಭದಲ್ಲಿ ಲೈವ್ ಬಂದಿದ್ರು. ಆ ಲೈವ್ ನಲ್ಲಿ ಹಿಂಬದಿಯಲ್ಲಿ Rashmika ವಾಯ್ಸ್ ಕೇಳಿಸ್ತಾ ಇತ್ತು. ಈ ದೃಶ್ಯ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದು ಒಂದ್ ಕಡೆ ಆದ್ರೆ, ಇದಾದ ಬಳಿಕ ಕೆಲವೇ ದಿನಗಳಲ್ಲಿ Rashmika ಮಾಲ್ಡೀವ್ಸ್ಗೆ ಹೋದಂತ ಸಾಕಷ್ಟು ಫೋಟೋಗಳನ್ನ ಹಂಚ್ಕೊಂಡಿದ್ರು. Rashmika ಫೋಟೋಗಳನ್ನ ಹಂಚ್ಕೊಂಡು ಕೆಲವು ದಿನಗಳ ನಂತರ ವಿಜಯ್ ದೇವರಕೊಂಡ ಕೂಡ ಹಂಚ್ಕೊಂಡಿದ್ರು. ಆದ್ರೆ ಸ್ವಿಮ್ಮಿಂಗ್ ಪೂಲ್ ನಲ್ಲಿರುವಂತಹ ಒಂದು ಫೋಟೋವನ್ನ ವಿಜಯ್ ಕೂಡ ಹಂಚ್ಕೊಂಡಿದ್ರು, Rashmika ಕೂಡ ಹಂಚ್ಕೊಂಡಿದ್ರು. ಈ ಫೋಟೋದಲ್ಲಿ ಸಾಕಷ್ಟು ಸಾಮ್ಯತೆ ಇದೆ. ಆ ಸೂರ್ಯಾಸ್ತ ಆಗುವಂತಹ ದೃಶ್ಯ ಪ್ರತಿಯೊಂದು ಕೂಡ ಎರಡೂ ಫೋಟೋದಲ್ಲಿ ಒಂದೇ ಆಗಿದ್ರಿಂದ ಇವರಿಬ್ರು ಕೂಡ ಒಟ್ಟಿಗೆ ಮಾಲ್ಡೀವ್ಸ್ಗೆ ಹೋಗಿದ್ರು ಅಂತ ಹೇಳಲಾಗಿತ್ತು. ಈ ಮೂಲಕ Rashmika ಹಾಗೂ ವಿಜಯ್ ಡೇಟಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂತ ಮಾತು ಬಲವಾಗಿ ಕೇಳಿ ಬಂದಿತ್ತು. ನಂತರ ವಿಜಯ್ ದೇವರಕೊಂಡ ಖುಷಿ ಸಿನಿಮಾದ ಶೂಟಿಂಗ್ ಆಗಿ ಇಟಲಿಗೆ ತೆರಳಿದ್ರು. ಆಗ Rashmika ಕೂಡ ಇಟಲಿಗೆ ಅವ್ರ ಜೊತೆ ಹೋಗಿದ್ರು ಅಂತ ಹೇಳಲಾಗಿತ್ತು. ಇದಕ್ಕೂ ಕಾರಣ ಅವರಿಬ್ರು ಹಂಚ್ಕೊಂಡಿದ್ದಂತ ಫೋಟೋ. ವಿಜಯ್ ದೇವರಕೊಂಡ ಒಂದು ಆ ಹೋಟೆಲ್ನಲ್ಲಿ ಇದ್ದಂತ ಫೋಟೋವನ್ನ ಹಂಚ್ಕೊಂಡಿದ್ರು. ಅದೇ ಬ್ಯಾಕ್ ಗ್ರೌಂಡ್ ಇರುವಂತಹ ಫೋಟೋವನ್ನ Rashmika ಮಂದಣ್ಣ ಕೆಲ ದಿನಗಳ ನಂತರ ಹಂಚ್ಕೊಂಡಿದ್ರು. ಹಾಗಾಗಿ ಇವರಿಬ್ರು ಕೂಡ ಒಟ್ಟಿಗೆ ಇಟಲಿಗೆ ಹೋಗಿದ್ರು ಅಂತ ಹೇಳಲಾಗಿತ್ತು. ಇನ್ನು ಹಬ್ಬ ಹರಿದಿನಗಳನ್ನ ಎಲ್ಲರೂ ಸಾಮಾನ್ಯವಾಗಿ ತಮ್ಮ ತಮ್ಮ ಮನೆಗಳಲ್ಲಿ ಅಥವಾ ತಮ್ಮ ಆಪ್ತರ ಮನೆಯಲ್ಲಿ ಆಚರಿಸ್ತಾರೆ. ಆದ್ರೆ Rashmika ಮಂದಣ್ಣ ಈ ಬಾರಿ ದೀಪಾವಳಿಯನ್ನ ವಿಜಯ್ ದೇವರಕೊಂಡ ಮನೆಯಲ್ಲಿ ಆಚರಿಸಿದ್ರು ಅಂತ ಹೇಳಲಾಗಿತ್ತು. ಇದಕ್ಕೆ ಕಾರಣ ಕೂಡ Rashmika ಮಂದಣ್ಣ ಅವರು ಹಂಚ್ಕೊಂಡಿದ್ದಂತ ಫೋಟೋ. ವಿಜಯ್ ದೇವರಕೊಂಡ ಈ ಹಿಂದೆ ಅವರ ಮನೆಯಲ್ಲಿ ಹಂಚ್ಕೊಂಡಿದ್ದಂತ ಫೋಟೋಗಳಿಗೂ Rashmika ಮಂದಣ್ಣ ಹಂಚ್ಕೊಂಡಿದ್ದಂತ ಫೋಟೋಗಳಿಗೂ ಸಾಮ್ಯತೆ ಇದೆ. ವಿಜಯ್ ದೇವರಕೊಂಡ ಮನೆಯಲ್ಲಿ ಇದ್ದಂತ ಫೋಟೋವನ್ನೇ Rashmika ಮಂದಣ್ಣ ಅವರು ಹಂಚ್ಕೊಂಡಿದ್ರು. ಹಾಗಾಗಿ ದೀಪಾವಳಿ ಹಬ್ಬವನ್ನ ಕೂಡ ವಿಜಯ್ ದೇವರಕೊಂಡ ಮನೆಯಲ್ಲಿಯೇ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ಹೇಳಲಾಗಿತ್ತು. ಇನ್ನು ಇತ್ತೀಚೆಗೆ Rashmika ವಿಜಯ್ ಮನೆಯ ಬಾಲ್ಕನಿಯಲ್ಲಿರುವ ಫೋಟೋವನ್ನ ಹಂಚ್ಕೊಂಡಿದ್ರು. ಈ ಮೂಲಕ ಇವರಿಬ್ರು ಕೂಡ ರಿಟೇಕ್. ಹಾಗಾಗಿ ಇವರಿಬ್ರು ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದಾರೆ ಎನ್ನುವ ಸುದ್ದಿ ಕೂಡ ಹರಿದಾಡಿತು. ಇನ್ನು ಇವರಿಬ್ಬರ ಮಧ್ಯೆ ಪ್ರೀತಿ ಇದೆ ಎನ್ನುವುದನ್ನ ಇತ್ತೀಚೆಗೆ ರಣಬೀರ್ ಕಪೂರ್ ಬಹಿರಂಗಗೊಳಿಸಿದ್ರು. ಎಸ್, ಅನಿಮಲ್ ಸಿನಿಮಾ ಪ್ರಚಾರ ಸಂದರ್ಭದಲ್ಲಿ ವಿಜಯ್ಗೆ ಕಾಲ್ ಮಾಡೋದಕ್ಕೆ ರಣಬೀರ್ ಕಪೂರ್ ವೇದಿಕೆ ಮೇಲೇನೆ ಹೇಳ್ತಾರೆ. ಕರೆ ಮಾಡ್ತಾರೆ Rashmika ಮಂದಣ್ಣ. ಆಗ ವಿಜಯ್ ತುಂಬಾ ಆತ್ಮೀಯರಂತೆ ವಾಟ್ಸಪ್ ರೇ ಅಂತ ಕೇಳ್ತಾರೆ. ಆಗ Rashmika ಫೋನ್ ಲೌಡ್ ಸ್ಪೀಕರ್ ನಲ್ಲಿದೆ ಅಂತ ನಿಧಾನವಾಗಿ ವಿಜಯ್ಗೆ ಹೇಳ್ತಾರೆ. ಅಲ್ಲಿ Rashmika ನಾಚಿ ನೀರಾಗಿದ್ದನ್ನು ನೋಡಿ ಎಲ್ಲರಿಗೂ ಇವರಿಬ್ಬರ ಮಧ್ಯೆ ಪ್ರೀತಿ ಇದೆ ಎಂದು ಹೇಳಲಾಗಿತ್ತು.
ಆದ್ರೆ ಮೊದಲಿನಿಂದಲೂ ಕೂಡ ಇಬ್ರೂ ನಟರು ತಮ್ಮ ಮಧ್ಯೆ ಏನೂ ಇಲ್ಲ, ತಾವಿಬ್ರು ಉತ್ತಮ ಸ್ನೇಹಿತರು ಅಂತ ಹೇಳ್ಕೊಂಡೇ ಬಂದಿದ್ದಾರೆ. ಹೀಗೆ Rashmika ಮತ್ತು ವಿಜಯ್ ರಿಲೇಶನ್ಶಿಪ್ ಬಗ್ಗೆ ಹಲವಾರು ಸುದ್ದಿಗಳು ಹರಿದಾಡಿವೆ. ಈಗ ಎಲ್ಲಾ ಸುದ್ದಿಗಳಿಗಿಂತ ಬಲವಾಗಿ ಕೇಳಿ ಬರ್ತಾ ಇರುವಂತದ್ದು ಇವರಿಬ್ಬರ ನಿಶ್ಚಿತಾರ್ಥದ ಸುದ್ದಿ. ಎಸ್, ಎರಡೂ ಮನೆಯಿಂದ ಆಶೀರ್ವಾದ ಸಿಕ್ಕಿರೋದ್ರಿಂದ ಬರುವ ಫೆಬ್ರವರಿ 2ನೇ ವಾರದಲ್ಲಿ ಇಬ್ಬರು ಎಂಗೇಜ್ಮೆಂಟ್ ಮಾಡಿಕೊಳ್ಳಲಿದ್ದಾರೆ ಎಂದು ಹೇಳಲಾಗಿತ್ತು. ಈ ಬಗ್ಗೆ ಇಬ್ಬರ ಫ್ಯಾನ್ಸ್ ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಈಗ ಈ ಬಗ್ಗೆ ಅಭಿಮಾನಿಗಳಿಗೆ ನಿರಾಸೆಯಾಗಿದೆ. ಯಾಕಂದ್ರೆ ಎಂಗೇಜ್ಮೆಂಟ್ ಬಗ್ಗೆ ಹರಿದಾಡ್ತಾ ಇರುವ ಸುದ್ದಿ ಸುಳ್ಳು ಎಂದು ಹೇಳಲಾಗಿದೆ. ಹೌದು, ಈ ಬಗ್ಗೆ ವಿಜಯ್ ತಂಡದಿಂದ ಎಂಗೇಜ್ಮೆಂಟ್ ಬಗ್ಗೆ ಹರಿದಾಡ್ತಾ ಇರುವ ಸುದ್ದಿ ಸುಳ್ಳು ಎಂದು ಹೇಳಲಾಗಿದೆ. ಈ ಮೂಲಕ ಎಂಗೇಜ್ಮೆಂಟ್ ವದಂತಿಗಳಿಗೆ ತೆರೆ ಎಳೆಯಲಾಗಿದೆ. ಆದ್ರೆ ಒಂದ್ ವಿಚಾರವನ್ನ ನೆನಪಿಟ್ಕೊಳ್ಬೇಕು, ಮೊದಲು ಸುಳ್ಳು ಅಂತ ಹೇಳಿದ ಎಷ್ಟೋ ವಿಚಾರಗಳು ನಂತರ ನಿಜವಾಗಿವೆ. ಹಾಗೆಯೇ ಬೆಂಕಿ ಇಲ್ಲದೆ ಹೊಗೆಯಾಡಲು ಸಾಧ್ಯವಿಲ್ಲ. ಇವರಿಬ್ಬರ ವಿಚಾರದಲ್ಲೂ ಮುಂದೇನಾಗುತ್ತೆ ಅನ್ನೋದನ್ನ.